ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ತಮಿಳುನಾಡಿನ ತಿರುವಣ್ಣಾಮಲೈನ ಅಣ್ಣಾಮಲೈಯಾರ್ ಎನ್ನುವಂಥ ಬೆಟ್ಟದ ಕೆಳಗಡೆ ಅರುಣಾಚಲೇಶ್ವರ ಎನ್ನುವಂಥ ದೇವಸ್ಥಾನ ಇದೆ. ಆ ದೇವಸ್ಥಾನದ ಸುತ್ತಮುತ್ತ ಸಾಕಷ್ಟು ಮಂದಿ ಬದುಕನ್ನ ಕಟ್ಕೊಂಡಿದ್ದಾರೆ. ಭಾನುವಾರ ಸಂಜೆ 4ರಿಂದ 4:30 ಸಮಯ ಜೋರಾಗಿ ಮಳೆ ಬಂದು ಮಳೆ ಸ್ವಲ್ಪ ನಿಂತಿತ್ತು, ತುಂತುರು ಮಳೆ ಬರ್ತಾ ಇತ್ತು. ಅಲ್ಲಿ ಸುತ್ತಮುತ್ತ ಇದ್ದಂಥ ಮನೆಯ ಮಕ್ಕಳೆಲ್ಲರೂ ಕೂಡ ಒಂದು ಕಡೆ ಸೇರಿ ಆಟ ಆಡ್ತಾ ಇದ್ರು. ಜನ ಕೂಡ ತಂಪಾಡಿಗೆ ತಾವು ಕೆಲಸ ಕಾರ್ಯ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಮತ್ತೆ ಜೋರಾಗಿ ಮಳೆ ಬಂದ್ರೆ ಕತೆ ಏನು ಅಂತ ಅವರೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ರು. ಹೀಗಿದ್ದಂಥ ಸಂದರ್ಭದಲ್ಲೇ ಅವ್ರ್ಯಾರು ಕೂಡ ಇನ್ನು ಕೆಲವೇ ಕೆಲವು ಕ್ಷಣಗಳ ನಂತರ ಇಂಥದ್ದೊಂದು ದೊಡ್ಡ ಅನಾಹುತ ಆಗಬಹುದು ಅಂತ ನಿರೀಕ್ಷೆಯನ್ನೂ ಕೂಡ ಮಾಡಿರಲಿಲ್ಲ. ಆದ್ರೆ ಅಂಥದ್ದೊಂದು ಅನಾಹುತ ಸಂಭವಿಸಿಯೇ ಬಿಡುತ್ತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರುವ ಹಾಗೆ ಮೊದಲಿಗೆ ಆ ಬೆಟ್ಟದ ಮೇಲಿಂದ ಜೋರಾಗಿ ಇದ್ದಕ್ಕಿದ್ದ ಹಾಗೆ ನೀರು ಬರೋದಿಕ್ಕೆ ಶುರುವಾಗುತ್ತೆ. ಆ ನೀರಿನ ಜೊತೆಗೆ ದೊಡ್ಡದಾಗಿರುವಂಥ ಬಂಡೆಯೂ ಕೂಡ ಕೊಚ್ಕೊಂಡು ಬರುತ್ತೆ. ಹೀಗೆ ಕೊಚ್ಕೊಂಡು ಬಂದಂಥ ಆ ಬಂಡೆ 4:30 ಸಮಯಕ್ಕೆ ಕೆಳಗಡೆ ಇದ್ದಂಥ ಮನೆಯ ಮೇಲೆ ಬಿದ್ದು ಬಿಡುತ್ತೆ. ಕೆಳಗಡೆ ಆಟ ಆಡ್ತಾ ಇದ್ರಲ್ಲ ಮಕ್ಕಳು, 5 ಮಕ್ಕಳು ಎಲ್ಲರೂ ಕೂಡ ಒಂದು ಮನೆಯ ಒಳಗಡೆ ಹೋಗಿ ಸೇರ್ಕೊಂಡು ಬಿಡ್ತಾರೆ. ಆ ಮಕ್ಕಳು ಯಾವ ಮನೆಯ ಒಳಗಡೆ ಸೇರ್ಕೊಂಡು ಬಿಟ್ರೋ ಆ ಮನೆಯ ಮೇಲೆಯೇ ಬೆಟ್ಟ ಬಿದ್ದು ಬಿಟ್ಟಿತ್ತು. ಆ ಮನೆಯ ಒಳಗಡೆ ಮೊದಲೇ ಇಬ್ಬರು ದಂಪತಿ ಇರ್ತಾರೆ. 32 ವರ್ಷದ ರಾಜ್ಕುಮಾರ್ ಅಂತ, 26 ವರ್ಷದ ಮೀನಾ ಅಂತ. ಅವರಿಬ್ಬರ ಜೊತೆಗೆ ಈ 5 ಮಕ್ಕಳು. ಆ 5 ಮಕ್ಕಳಲ್ಲಿ ಇಬ್ಬರು ಈ ದಂಪತಿಗೆ ಸೇರಿದಂಥ ಮಕ್ಕಳು, ಇನ್ನು 3 ಮಕ್ಕಳು ಅವರ ಪಕ್ಕದ ಮನೆಯವರು, ಅಂದ್ರೆ ಅವರ ಸಂಬಂಧಿಕರಿಗೆ ಸೇರಿದಂಥ ಮಕ್ಕಳು. ಒಟ್ಟಾರೆಯಾಗಿ ಹೆಚ್ಚು ಕಡಿಮೆ ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟಂಥವರು. ಕೆಲವೇ ಕೆಲವು ಕ್ಷಣದ ಅಂತರದಲ್ಲಿ ಸಂಭವಿಸಿದಂಥ ಈ ದುರಂತದಲ್ಲಿ ಬರೋಬ್ಬರಿ 7 ಮಂದಿ, 5 ಮಕ್ಕಳು ಸೇರಿದಂತೆ ಒಟ್ಟು 7 ಮಂದಿ ಭೂ ಸಮಾಧಿಯಾಗಿ ಹೋಗ್ಬಿಡ್ತಾರೆ. ಇನ್ನು ಸುತ್ತಮುತ್ತ ಮನೆಯ ಜನರೆಲ್ಲರೂ ಕೂಡ ಇದ್ರಲ್ಲ, ಈ ಅನಾಹುತ ಸಂಭವಿಸ್ತಾ ಇದ್ದ ಹಾಗೆ ಅಲ್ಲಿಂದ ಓಡು ಹೋಗ್ತಾರೆ. ಎಲ್ಲಿ ಸುರಕ್ಷಿತ ಪ್ರದೇಶ ಇರುತ್ತೋ ಅಲ್ಲಿ ಆಶ್ರಯ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಈ ಮನೆಯವರು ಮಾತ್ರ ಎಲ್ಲೂ ಕೂಡ ಕಾಣಿಸ್ಲಿಲ್ವಲ್ಲ, ಹೀಗಾಗಿ ಅಲ್ಲಿದ್ದಂಥ ಜನರಿಗೆ ಅನುಮಾನ ಶುರುವಾಗಿಬಿಡುತ್ತೆ. ಬೆಟ್ಟದ ಕೆಳಗಡೆ ಸಿಕ್ಕಾಕೊಂಡಿರಬಹುದು, ಅಥವಾ ಅವ್ರ ಮನೆ ಮೇಲೆ ಬೆಟ್ಟ ಬಿತ್ತಲ್ಲ ಅಲ್ಲೇನಾದ್ರೂ ಅನಾಹುತ ಸಂಭವಿಸಿರಬಹುದು ಅಂತ. ಸಂಜೆ 4:30ಕ್ಕೆ ಸಂಭವಿಸಿದಂಥ ದುರಂತ ರಾತ್ರಿ 8ರಿಂದ 9 ಗಂಟೆವರೆಗೂ ಕೂಡ ಯಾರಿಗೂ ಕ್ಲಾರಿಟಿ ಸಿಗ್ಲಿಲ್ಲ. ಅದಾದ ಬಳಿಕ ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗುತ್ತೆ ನೋಡಿ. ಆರಂಭದಲ್ಲಿ ಸುಮ್ಮನೆ ಅನುಮಾನದ ಮೇಲೆ ರಕ್ಷಣಾ ಕಾರ್ಯಾಚರಣೆಯನ್ನ ಆರಂಭಿಸ್ತಾರೆ. ಬರೋಬ್ಬರಿ 18 ಗಂಟೆಗಳ ಕಾಲದ ರಕ್ಷಣಾ ಕಾರ್ಯಾಚರಣೆ. ಒಂದೊಂದೇ ಮೃತದೇಹ ಸಿಗೋದಿಕ್ಕೆ ಶುರುವಾದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ರಕ್ಷಣಾ ತಂಡದವರಿಗೆ 7 ಮಂದಿಯೂ ಕೂಡ ಭೂ ಸಮಾಧಿಯಾಗಿ ಹೋಗ್ಬಿಟ್ಟಿದ್ದಾರೆ, ಯಾರ ಪ್ರಾಣವೂ ಕೂಡ ಉಳಿದಿಲ್ಲ ಅಂತ. ಹೆಚ್ಚು ಕಡಿಮೆ 18 ಗಂಟೆಗಳ ಕಾಲದ ರಕ್ಷಣಾ ಕಾರ್ಯಾಚರಣೆಯಲ್ಲಿ 4 ಮೃತದೇಹವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನುಳಿದಂಥ ಮೃತದೇಹಕ್ಕಾಗಿ ಹುಡುಕಾಟ ಮುಂದುವರೆದಿದೆ. ಅವರು ಬದುಕುಳಿರುವಂಥ ಯಾವುದೇ ಸಾಧ್ಯತೆಯೂ ಕೂಡ ಇಲ್ಲ. ಹೀಗಾಗಿ ತಮಿಳುನಾಡು ಸರ್ಕಾರ ಈಗಾಗಲೇ ಅಧಿಕೃತವಾಗಿ ಘೋಷಣೆ ಮಾಡಿದೆ, ಈ ದುರಂತದಲ್ಲಿ ಬರೋಬ್ಬರಿ 7 ಮಂದಿ ಸಾವನ್ನಪ್ಪು ಬಿಟ್ಟಿದ್ದಾರೆ ಅಂತ. ಅವರ ಕುಟುಂಬಸ್ಥರಿಗೆ ತಲಾ 5 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಬೆಟ್ಟದ ಮೇಲಿಂದ ಬಂದಂತಹ ಆ ಗುಡ್ಡದಿಂದ ಇಂಥದೊಂದು ದುರಂತ ಸಂಭವಿಸಿದೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ CCTV ದೃಶ್ಯವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಆ CCTV ದೃಶ್ಯವನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಕ್ಷಣ ನಡುಕ ಹುಟ್ಟಿಬಿಡುತ್ತೆ. ಬಂಧುಗಳೇ, ಇತ್ತೀಚೆಗೆ ಕೇರಳದ ವಯನಾಡಿನ ದುರಂತವನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ನಮ್ಮ ಕರ್ನಾಟಕದಲ್ಲಿಯೇ ಶಿರಸಿಯ ಅಂಕೋಲ ಬಳಿ ಸಂಭವಿಸಿದಂತಹ ದುರಂತವನ್ನು ಕೂಡ ಗಮನಿಸಿದ್ದೇವೆ. ಅದರ ಬೆನ್ನಲ್ಲೇ ಇದೀಗ ತಮಿಳುನಾಡು ಕೂಡ ಅಂಥದ್ದೇ ದುರಂತಕ್ಕೆ ಸಾಕ್ಷಿಯಾಗಿ ಬಿಟ್ಟಿದೆ. ಪ್ರಕೃತಿ ಒಮ್ಮೆ ಮುನಿಸ್ಕೊಂಡು ಬಿಟ್ರೆ ಅಥವಾ ಪ್ರಕೃತಿ ನಮ್ಮ ವಿರುದ್ಧ ತಿರುಗಿ ನಿಂತು ಬಿಟ್ರೆ ಏನೆಲ್ಲ ಸಂಭವಿಸಬಹುದು ಅನ್ನೋದಕ್ಕೆ ಈ ಎಲ್ಲ ಸಾಲು ಸಾಲು ದುರಂತಗಳು ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮನುಷ್ಯ ಇನ್ನೂ ಬುದ್ಧಿ ಕಲಿದೆ ಹೋದ್ರೆ, ಮನುಷ್ಯ ಈಗಲೂ ಕೂಡ ಪ್ರಕೃತಿಯ ಮೇಲೆ ದೌರ್ಜನ್ಯವನ್ನ ಮುಂದುವರಿಸಿದ್ರೆ ಮುಂದೆ ಮುಂದೆ ಇನ್ನು ಎಂತೆಂಥ ಅನಾಹುತಗಳು ಸಂಭವಿಸುತ್ತೋ ಗೊತ್ತಿಲ್ಲ. ಸದ್ಯ ಈ ತಮಿಳುನಾಡಿನ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಎಲ್ಲ ದುರಂತಕ್ಕೆ ಸಾಕ್ಷಿಯಾಗಿದ್ದು ಫೆಂಗಾಲ್ ಚಂಡಮಾರುತ. ಬಂಗಾಳ ಕೊಲ್ಲಿಯಲ್ಲಿ ಹುಟ್ಟಿದಂಥ ಭೀಕರ ಚಂಡಮಾರುತ. ಈ ಚಂಡಮಾರುತ ಮೊದಲು ಶ್ರೀಲಂಕಾಗೆ ಎಂಟ್ರಿ ಕೊಟ್ಟಿತ್ತು. ಶ್ರೀಲಂಕಾದಲ್ಲಿ ಮರಣ ಮೃದಂಗವನ್ನೇ ಬಾರಿಸಿಬಿಟ್ಟಿತ್ತು. ಅಲ್ಲಿ ದೊಡ್ಡ ಮಟ್ಟಿಗಿನ ಅನಾಹುತ ಸಂಭವಿಸಿತ್ತು. ಲಕ್ಷಾಂತರ ಮಂದಿ ನಿರಾಶ್ರಿತರಾಗಿದ್ರು. ಹೀಗಾಗಿ ಭಾರತಕ್ಕೆ ಎಂಟ್ರಿ ಕೊಡುತ್ತೆ ಅಂದಾಗಲೇ ಎಲ್ರಿಗೂ ಕೂಡ ಆತಂಕ, ಭಯ ಎಲ್ಲವೂ ಕೂಡ ಶುರುವಾಗ್ಬಿಟ್ಟಿತ್ತು. ಶ್ರೀಲಂಕಾದಲ್ಲಿ ಅಂತಹ ದುರಂತವೇ ಸಂಭವಿಸಿಬಿಟ್ಟಿದೆ, ಭಾರತಕ್ಕೆ ಎಂಟ್ರಿ ಕೊಟ್ಬಿಟ್ರೆ ಇನ್ನು ಏನಾಗಬಹುದು ಅಂತ ಅದರಲ್ಲೂ ಕೂಡ ದಕ್ಷಿಣ ಭಾರತದ ಒಂದಷ್ಟು ರಾಜ್ಯದ ಜನರಿಗೆ ಆತಂಕ ಇತ್ತು. ಕೊನೆಯದಾಗಿ ಶನಿವಾರ ಎಂಟ್ರಿ ಕೊಟ್ಟೇ ಬಿಡ್ತು ನೋಡಿ. ಪ್ರಮುಖವಾಗಿ ತಮಿಳುನಾಡು, ಪುದುಚೇರಿ, ಅದಾದ ಬಳಿಕ ಆಂಧ್ರ ಪ್ರದೇಶ, ಅದಾದ ಬಳಿಕ ಇದೀಗ ಕೇರಳಕ್ಕೆ ಹೆಚ್ಚಿನ ಪರಿಣಾಮ ತಟ್ಟಿದೆ. ನಮ್ಮ ಕರ್ನಾಟಕದ ಮೇಲೂ ಕೂಡ ಒಂದಷ್ಟು ಕಡೆಗಳಲ್ಲಿ ಎಫೆಕ್ಟ್ ಆಗಿದೆ. ಈ ಕಾರಣಕ್ಕಾಗಿ ನಿರಂತರವಾಗಿ ಮಳೆ ಬರ್ತಾ ಇದೆ. ಒಂದಷ್ಟು ಕಡೆಗಳಲ್ಲಿ ಸಣ್ಣ ಪುಟ್ಟ ಅನಾಹುತಗಳೆಲ್ಲವೂ ಕೂಡ ಸಂಭವಿಸಿದೆ. ಆದರೆ ಅತಿ ಹೆಚ್ಚು ಹೊಡೆತ ಬಿದ್ದಿದ್ದು ಈ ತಮಿಳುನಾಡು ಮತ್ತೆ ಪುದುಚೇರಿ. ಒಂದೊಂದು ದೃಶ್ಯವನ್ನ ಗಮನಿಸ್ತಾ ಹೋದ್ರೆ ನಮ್ಮೆಲ್ಲರಿಗೂ ಕೂಡ ಭಯ ಹುಟ್ಟು ಬಿಡುತ್ತೆ, ಈ ಪ್ರಕೃತಿ ಮುನಿಸ್ಕೊಂಡಾಗ ಎಂತೆಂಥದ್ದೆಲ್ಲವೂ ಕೂಡ ಆಗಬಹುದು ಅಂತ. ಬಂಧುಗಳೇ, ನಾವ್ಯಾರು ಕೂಡ ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. 24 ಗಂಟೆಗಳ ಅಂತರದಲ್ಲಿ 50 ಸೆಂಟಿಮೀಟರ್ ಮಳೆ ಆಗಿದೆ, ದಾಖಲೆಯ ಮಳೆ. ತಮಿಳುನಾಡು ಪುದುಚೇರಿಯಲ್ಲಿ ಇತ್ತೀಚೆಗೆ ಇಂತಹ ಮಳೆಯನ್ನ ಕಂಡೇ ಇರಲಿಲ್ಲ, ಅಷ್ಟರ ಮಟ್ಟಿಗಿನ ಮಳೆ ಆಗಿಬಿಟ್ಟಿದೆ. ನೀವು ಯೋಚನೆ ಮಾಡಿ, 10 ಸೆಂಟಿಮೀಟರ್ ಮಳೆ ಅಂದ್ರೆ ನಮಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ 50 ಸೆಂಟಿಮೀಟರ್ ಮಳೆ ಅಂದ್ರೆ ಅದು ಯಾವ ಪರಿಯಾದಂಥ ಅನಾಹುತವನ್ನು ಸೃಷ್ಟಿ ಮಾಡಿರ್ಬೇಡ ಅಂತ. ಲಕ್ಷಾಂತರ ಜನ ಬೀದಿಗೆ ಬಂದಿದ್ದಾರೆ, ನಿರಾಶ್ರಿತರಾಗಿದ್ದಾರೆ, ಮನೆ ಮಠ ಎಲ್ಲವನ್ನೂ ಕೂಡ ಕಳ್ಕೊಂಡು ರೋಧಿಸ್ತಾ ಇದ್ದಾರೆ. ಮಾನವ ನಿರ್ಮಿತ ಅಂತ ಏನೇನಿತ್ತು, ಸೇತುವೆ, ರಸ್ತೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗೋದಕ್ಕೆ ಶುರುವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಅದೆಷ್ಟೋ ಗ್ರಾಮಗಳು ಮುಳುಗ್ ಹೋಗಿಬಿಟ್ಟಿದ್ದಾವೆ. ವೆಹಿಕಲ್ಸ್ಗಳು ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಜನ ಅನ್ನ ನೀರಿಗಾಗಿ ಪರದಾಡುವಂತ ಪರಿಸ್ಥಿತಿ ಇದೀಗ ತಮಿಳುನಾಡಲ್ಲಿ ಸೃಷ್ಟಿಯಾಗಿದೆ. ಯಾವಾಗಪ್ಪ ಇದರಿಂದ ನಾವು ಬಚಾವಾಗ್ತೀವಿ ಅಂತ ಜನ ಇದೀಗ ಪ್ರಾರ್ಥನೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಪ್ರಮುಖವಾಗಿ ಈ ವಿಳುಪುರಂ, ಕಡಲೂರು, ತಿರುವಣ್ಣಾಮಲೈ, ರಾಣಿಪೇಟ್, ವೆಲ್ಲೂರು, ಧರ್ಮಪುರಿ, ಕೃಷ್ಣಗಿರಿ, ಸೇಲಂ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅನಾಹುತವೇ ಸಂಭವಿಸಿಬಿಟ್ಟಿದೆ. ಈಗ ಇನ್ನೊಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ, ಇದು ಕೃಷ್ಣಗಿರಿಗೆ ಸಂಬಂಧಪಟ್ಟ ಹಾಗೆ. ಉತ್ತಂಗರ ಎನ್ನುವಂಥ ಬಸ್ ನಿಲ್ದಾಣದಲ್ಲಿ ಸಾಲಾಗಿ ಬಸ್ಗಳನ್ನು ನಿಲ್ಲಿಸಲಾಗಿತ್ತು. ಈ ಪರಸನ್ನರನ್ ಕೆರೆ ಕೋಡಿ ಒಡೆದು ಬಿಟ್ಟಿದೆ. ಆ ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದಂತಹ ಬಸ್ಗಳೆಲ್ಲವೂ ಕೂಡ ಕೊಚ್ಕೊಂಡು ಹೋಗೋದಿಕ್ಕೆ ಶುರುವಾಗಿದೆ.
ಈ ದೃಶ್ಯವನ್ನು ನೋಡ್ತಾ ಇದ್ರೆ ಇದು ನಂಬಬೇಕಾ, ನಿಜವಾದಂಥ ದೃಶ್ಯ ವಾ, ಈ ರೀತಿಯಾಗಿ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ನಮಗೆ ಮೂಡುತ್ತೆ. ಆ ರೀತಿಯಾಗಿದ್ದಾವೆ ಒಂದೊಂದು ದೃಶ್ಯಗಳು ಕೂಡ. ಇದರ ನಡುವೆ ಇದು ಸಹಜವಾಗಿ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ತಮಿಳುನಾಡು ಸರ್ಕಾರಕ್ಕೆ ಮೊದಲೇ ಮುನ್ಸೂಚನೆ ಇತ್ತು, ಹವಾಮಾನ ಇಲಾಖೆಯವರು ಎಚ್ಚರಿಕೆಯನ್ನು ಕೊಟ್ಟಿದ್ರು, ನೀವು ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು, ಒಂದಷ್ಟು ಸೂಕ್ಷ್ಮ ಪ್ರದೇಶಗಳ ಜನರನ್ನ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ. ಆದ್ರೆ ಅದರಲ್ಲಿ ತಮಿಳುನಾಡಿನ MK Stalin ಸರ್ಕಾರ ವಿಫಲ ಆದಂತೆ ಕಾಣಿಸ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ ಜನ ಒಂದಷ್ಟು ಕಡೆಗಳಲ್ಲಿ ರೊಚ್ಚಿಗೆದ್ದು ಪ್ರತಿಭಟನೆಯನ್ನು ಆರಂಭಿಸಿದ್ದಾರೆ, ಜನ ಬೀದಿಗಿಳಿದಿದ್ದಾರೆ. ವಿಳ್ಳುಪುರಂನಲ್ಲಂತೂ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದಿದೆ. ಜನ ನಮಗೆ ಅನ್ನ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ ಅಂತ ಹೇಳಿ ರಸ್ತೆಗಿಳಿದು ಜೋರಾಗಿ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ರಸ್ತೆ ತಡೆ ಅಂಥದ್ದೆಲ್ಲವೂ ಕೂಡ ಇವತ್ತು ನಡೆಯಿತು. ಅದರ ನಡುವೆ ಈ ಇರುವೆಳಪೆಟ್ಟು ಎನ್ನುವಂಥ ಒಂದು ಭಾಗದಲ್ಲಿ ಪೊನ್ಮುಡಿ ಎನ್ನುವಂಥ ಸಚಿವರು ಬಂದಂಥ ಸಂದರ್ಭದಲ್ಲಿ ಸಚಿವರು ಹಾಗೆ ಅವ್ರ ಮಗ ಒಂದಷ್ಟು ಅಧಿಕಾರಿಗಳು ಬಂದಿದ್ರು. ರೊಚ್ಚಿಗೆದ್ದಂತಹ ಜನ ಅವ್ರ ಮೇಲೆ ಮಣ್ಣನ್ನ ಎರಚಿಬಿಟ್ಟಿದ್ದಾರೆ. ಒಂದಷ್ಟು ಕಡೆಗಳಲ್ಲಿ ಕಲ್ಲು ತೂರಾಟವೂ ಕೂಡ ಆಗಬಿಟ್ಟಿದೆ. ಅಂದ್ರೆ ಸಚಿವರು ಬರ್ತಿದ್ದ ಹಾಗೆ ಜನ ಆಕ್ರೋಶಗೊಂಡು ಅವರು ಹೊಡೆಯೋದಕ್ಕೆ ಹೋಗಿಬಿಟ್ಟಿದ್ದಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಜನ ತಮ್ಮ ಸಿಟ್ಟನ್ನ ಹೊರ ಹಾಕಿದ್ರು. ಸದ್ಯದಕ್ಕೆ ಸಂಬಂಧಪಟ್ಟ ಹಾಗೆ ಅಣ್ಣಾಮಲೈ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನೋಡಿ, DMK ಸರ್ಕಾರದ ಭ್ರಷ್ಟಾಚಾರ ಎಂಥ ಪರಿಸ್ಥಿತಿಯನ್ನು ತಂದಿಟ್ಟಿದೆ ಅಂತ ಹೇಳಿ. ಒಟ್ಟಾರೆಯಾಗಿ ಇದು ರಾಜಕೀಯ ರೂಪ, ವಾಕ್ಸಮರ, ವಾಕ್ಪ್ರಹಾರ ಅಂಥದ್ದಕ್ಕೂ ಕೂಡ ಕಾರಣ ಆಗಿದೆ. ಸದ್ಯ MK Stalin ಕೇಂದ್ರ ಸರ್ಕಾರದ ಬಳಿ ಕೂಡ ಮನವಿ ಮಾಡಿಕೊಂಡಿದ್ದಾರೆ, ನಮಗೆ 2000ಕ್ಕೂ ಅಧಿಕ ಕೋಟಿ ಪರಿಹಾರವನ್ನು ತುರ್ತಾಗಿ ಘೋಷಣೆ ಮಾಡಬೇಕು ಅಂತ. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆದಷ್ಟು ಬೇಗ ನಿಮಗೆ ಪರಿಹಾರವನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ. ಒಟ್ಟಾರೆಯಾಗಿ ಇಂತಹ ಸಾಲು ಸಾಲು ದುರಂತ, ಸಾಲು ಸಾಲು ಎಡವಟ್ಟಿಗೆ ಇದೀಗ ತಮಿಳುನಾಡು ಸಾಕ್ಷಿಯಾಗ್ತಾ ಇದೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಇನ್ನು ಯಾವ್ಯಾವ ಅನಾಹುತ ಸಂಭವಿಸುತ್ತೋ ಗೊತ್ತಿಲ್ಲ. ಇಲ್ಲಿಯವರೆಗೆ ತಮಿಳುನಾಡು, ಪುದುಚೇರಿ ಸೇರಿ ಬರೋಬ್ಬರಿ 19 ಮಂದಿ ಬಲಿ ಆಗಿದ್ದಾರೆ. 19 ಮಂದಿ ಬಲಿ ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ಲ. ಇದರ ನಡುವೆ NDRFನವರು, SDRFನವರು ಪ್ರಾಣದ ಹಂಗನ್ನ ತೊರೆದು ಒಂದಷ್ಟು ಕಡೆಗಳಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಒಟ್ಟಾರೆ ಬಂಧುಗಳೇ, ಏನಂತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.